ಸೊ ಇವಾಗ ಸರ್, ಇದು ಯಾವಾಗ ಬರ್ತದೆ ಸರ್?
ಸರ್, ಇದು ಅಪ್ರಾಕ್ಸಿಮೇಟ್ಲಿ 10 to 11 months ಬೇಕು ಸರ್ ಇದಕ್ಕೆ.
10 to 11. ಇಲ್ಲೇನು ಟಮಾಟ?
ಇದು ಟೊಮೆಟೊ ಇದೆ ಸರ್. ಟೊಮೆಟೊ ಮತ್ತು ಚೆಂಡು ಹೂವು.
ಚೆಂಡು ಹೂವು.
ಚೆಂಡು ಹೂವು ಇದ್ರ ಜೊತೆ ಹಚ್ಚೋಕೆ ಒಂದು ರೀಸನ್ ಇದೆ. ಚೆಂಡು ಹೂವು ಪಕ್ಕದಲ್ಲಿದ್ದರೆ ಅದಕ್ಕೆ ಹುಳ ಆಗಲ್ಲ.
ಅಚ್ಚ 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 ಅಚ್ಚ.
ಟೊಮೆಟೊಗೆ.
ಟೊಮೆಟೊ ಹುಳ ಆಗಲ್ಲ.
ಜಾಸ್ತಿ ಹುಳ ಆಗಲ್ಲ.
ಹ್ಞೂ ಹ್ಞೂ ಅದಕ್ಕೋಸ್ಕರ ಎರಡು ಒಂದೇ ಸಲ.
ಅದಕ್ಕೋಸ್ಕರ ಅದು ಎರಡು ಅದ್ರ ನೋಡಿ, ಟೊಮೆಟೊ ಕ್ವಾಂಟಿಟಿ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಚೆಂಡು ಹೂವು ಒಂದು ಗಿಡ approximately surrounding 10 meters, 20 meters cover ಮಾಡ್ಕೊತಾ ಇರ್ತದೆ.
ಹ್ಞೂ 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 ಆಯ್ತು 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 ಸರಿ. ಇದು ಚೆಂಡು ಹೂವು ರೀ?
ಹಾಂ, ಇದು ಚೆಂಡು ಹೂವು ಸರ್ ಇದು.
ಹ್ಞೂ ಹ್ಞೂ ಈಗ ಆಲ್ರೆಡಿ ಸಪ್ಲೈ ಮಾಡತ್ತೀರಿ ಸರ್?
ಈಗ ಮಾಡ್ತಾ ಇದ್ದೀವಿ ಸರ್ ಸಪ್ಲೈ.
ಹ್ಞೂ ಹ್ಞೂ
ಅದು ನೆಕ್ಸ್ಟ್ ಲಾಟ್ ಇದೆ ಅಲ್ಲ, ಅದು ನೆಕ್ಸ್ಟ್ ದಸರಾ ದೀಪಾವಳಿ ರೆಡಿ ಮಾಡ್ತೀವಿ.
ದಸರಾ ದೀಪಾವಳಿ
ಇದೆಲ್ಲ ತೆಗೆದ್ಮೇಲೆ ಇಲ್ಲಿ ನಮ್ಮದು ಕುಂಬಳಕಾಯಿ ಬರುತ್ತಲ್ಲ, ದೀಪಾವಳಿ ದಸರಾಗೆ ಬೇಕಾಗತ್ತದೆ.
ಹಾಂ, ಹೌದು ಹೌದು ಹೌದು. ಹಾಂ ಹಾಂ
ಸೊ ಅದ್ರ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ ಈಗ.
ಇದು ಇನ್ನೂ ಎಷ್ಟು ದಿವಸ ಬರ್ಬೋದು ಸರ್ ಇವು ಫ್ಲವರ್ಸ್?
ಈಗ ಇದು ಎಷ್ಟು ಮೂರನೇದು ಬಂದದ್ದು ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
4 ಸಲ ಬರುತ್ತೆ ಸರ್, 4 ಸಲ ಕಟಾವು ಆಗುತ್ತೆ.
ಹ್ಞೂ ಹ್ಞೂ
ಇದು ಉದ್ದಿನ ಬೇಳೆ ಹಾಕಿದ್ದೀವಿ ಇಲ್ಲಿ.
ಹ್ಞೂ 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 ಉದ್ದಿನ ಬೇಳೆ, ಅದು ಮುನಕ್ಕಾಯಿ.
ಉದ್ದಿನ ಬೇಳೆ ಇದೆ ಇಲ್ಲೆಲ್ಲ. ಹಾಂ, ಇದೆಲ್ಲ ನುಗ್ಗಿಕಾಯಿ ಸರ್, ಡ್ರಮ್ ಸ್ಟಿಕ್. ಡ್ರಮ್ ಸ್ಟಿಕ್ದು ಈ ವರ್ಷ ನಮಗೆ 35,000 ಥರ ಬಂದಿದೆ.
ಹಾಂ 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 ನೀವು ಎಲ್ಲಿ ಸಪ್ಲೈ ಮಾಡ್ತೀರಿ?
ನಮ್ದು ಸಪ್ಲೈ ಆಗಲ್ಲ, ಮನೆ ಪುಟ್ಟ ಅಷ್ಟೇ ಇದು.
ಹಾಂ ಹಾಂ ಹಾಂ
ಭಾಳ ಜನ ಗೊತ್ತೂ ಇಲ್ಲ ಇದು.
ಇದಕ್ಕೆ ನಾವು ಮಿಠಾಯಿ ಸಹ ಎಲ್ಲಿ?
ಇಲ್ಲ, ಹಣ್ಣಾಗಿದೆ ನೋಡಿ.
ಹ್ಞೂ ಹ್ಞೂ ಚೆರ್ರಿ ಅಂತಾರ ಅದು ಅದ ಸರ್?
ಇಲ್ಲ ಇಲ್ಲ, ಅದು ಬೇರೆ ಸರ್, ಚೆರಿ ಬೇರೆ, ಇದು ಬೇರೆ.
ಹಾಂ ಹಾಂ
ಇದು ಖಟ್ಟಾ ಮಿಠಾಯಿ ಇರುತ್ತೆ ಸರ್.
ಹಾಂ ಹಾಂ ಎಷ್ಟವ ಸರ್ ಇವು ಗಿಡಗಳು?
ಇವು 7 ಗಿಡ ಇದೆ ಸರ್.
ಹಾಂ ಹಾಂ ನೀವೆಲ್ಲ ಶಾಂಪ್ಲು ಹಾಕಿಟ್ಟಿರಿ?
ಹಾಂ, ಇವೆಲ್ಲ ಸ್ಯಾಂಪಲ್ ಸರ್.
ಹ್ಞೂ ಹ್ಞೂ
ಸಸೀಡ್ ಆದಮೇಲೆ ಆಮೇಲೆ ಇದು.
ತಗೊಂಡು ಸರಿ ಸರ್. ಸರ್, ಇವಕ್ಕೆಲ್ಲ ಏನಾರ ಮಾಡ್ತೀರಿ, ಮದ್ದದು ಹೊಡಿತೀರಿ ಡೈರೆಕ್ಟ್ ಇದೆ?
ಇಲ್ಲ ಇಲ್ಲ ಸರ್, ಡೈರೆಕ್ಟ್ ಸರ್ ಇಲ್ಲಿ.
ಏನು ಮಾಡೋದಿಲ್ಲ,
ನಮ್ಮಲ್ಲಿ ಏನು ಔಷಧಿ ಇಲ್ಲ, ಏನಿಲ್ಲ ಏನಿಲ್ಲ.
ತಿಪ್ಪಿ ಗೊಬ್ಬರ ಒಂದೇ ಹಾಕ್ತೀರಿ, ನೀರು ಬಿಡೋದು.
ತಿಪ್ಪಿ ಗೊಬ್ಬರ ಒಂದು ಹಾಕೋದು ಅಷ್ಟೇ ಸರ್. ನೀರು ಬಿಡೋದು.
ಹ್ಞೂ ಹ್ಞೂ
ಆಮೇಲೆ ಟೈಮ್ ಟು ಟೈಮ್ ಅದ್ರ ಛಾಟ್ನಿ ಮಾಡೋದು. ಇದು ಅಂಜೂರ ಸರ್.
ಹ್ಞೂ ಹಾಂ ಹಾಂ ಇದು ಹ್ಞೂ ಟೈಮ್ ಆಗ್ತದೆ ಇನ್ನೊಂದು.
ಅಂಜೂರ ಈಗ ಹಣ್ಣು ಆಗ್ತಾ ಇದೆ ಚೆನ್ನಾಗಿ. ಟೈಮ್ ಆಗಿದೆ.
ಹ್ಞೂ ಹ್ಞೂ ಎಲ್ಲ ನೀವು ಟ್ರೈನಿಂಗ್ ಸೆಂಟ್ರ್ ಅಪ್ಲೆ ಎಲ್ಲ ಭೂಮಿಯಾಗ ಎಲ್ಲ ಬೆಳೆಸ್ಬೋದು.
ಹಾಂ, ಸಪೋಟ ಚಿಕ್ಕು ಸರ್ ಇದನ್ನು.
ಇದು ಸಪೋಟ. ಹ್ಞೂ ಹ್ಞೂ ಇದು ನಮ್ಮ ಸೈಡ್ ಸಪೋಟ ಅಂತ.
ಏನಿಲ್ಲ ಸರ್, ಎಲ್ಲ ಟ್ರೈನಿಂಗ್ ಸೆಂಟ್ರ್ ಅಪ್ಲೈ ಮಾಡಿರ್ತೀವಿ.
ಹಾಂ,
ಎಲ್ಲರಿಗೆ ಏನದ ಅಂತಂದ್ರೆ ಬೇಕಾದ್ರೆ ಮಾಹಿತಿ ಕೊಡ್ರಿ. ಮಾಹಿತಿ ಎಂಥ ಭೂಮಿದಲ್ಲೂ ಏನಾದರೂ ಬೆಳೆಸ್ಬೋದು.
ಇದರಲ್ಲಿ ಸರ್ ಫೈನಾನ್ಸ್ ಇದರಲ್ಲಿ ನಾವು ಗಳಿಸ್ಬೇಕಂತ ಇದಕ್ಕಂತೂ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತಲ್ಲ, ಅದು ದೊಡ್ಡ ಸಂಪಾದನೆ ನಮಗೆ.
ಹ್ಞೂ. ಹೌದು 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 ಹೌದು. ಇದು
ಇವಾಗ ಸಿಟಿಯಲ್ಲಿ ಇದು ಹೈಬ್ರಿಡ್ ಸೀತಾಫಲ ಸರ್.
ಹ್ಞೂ ಹ್ಞೂ.
ಇದರಲ್ಲಿ ಒಂದು ಎರಡು ಮೂರು ಅಷ್ಟೇ ಬೀಜ ಇರುತ್ತೆ, ಜಾಸ್ತಿ ಬೀಜ ಇರಲ್ಲ ಈ ಹಣ್ಣಲ್ಲಿ.
ಈ ಸೀಡ್ ಎಲ್ಲಿ ತಂದೆ ಸರ್ ಗಿಡ?
ಸರ್, ಇವು ಸೀಡ್ಸ್ ಕೆಲವು ಸೀಡ್ಸ್ ಆನ್ಲೈನ್ ತರಿಸಿದ್ದೀವಿ ಸರ್ ನಾವು.
ಹಾಂ
ಸ್ನ್ಯಾಪ್ಡೀಲ್ ಅಂತ ಪ್ಲ್ಯಾಟ್ಫಾರ್ಮಲ್ಲಿಂದ ತರಿಸ್ತೀವಿ.
ಹಾಂ.
ಕೆಲವು ಸೀಡ್ಸ್ ನಾವೆಲ್ಲೋ ಯಾವುದಾದ್ರೂ ಊರಿಗೆ ಹೋದ್ವಿ, ಅಲ್ಲಿ ಏನಾದರೂ ಹೊಸದಾಗಿ ಒಂದು ಫ್ರೂಟ್ಸ್ ನೋಡಿದ್ವಿ.
ಅಲ್ಲಿ ಪರಿಚಯ ಸರ್. ಅಚ್ಚಾ ಅಚ್ಚಾ.
ನೆಕ್ಸ್ಟ್ ನಾವು we are going to plan avocado.
Avocado, ಅಚ್ಚಾ.
ಅವಕಾಡೋದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹ್ಞೂ.
ಬಟ್ ಅದು ಕ್ಲೈಮೇಟಿಗೆ ವಾತಾವರಣದಲ್ಲಿ ಸೆಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಒಂದು 5 ಪ್ಲ್ಯಾಂಟ್ ತಂದು ಹಚ್ಬೇಕಂತ ಮಾಡಿದ್ದೀನಿ.
ಹ್ಞೂ ಹ್ಞೂ
ಇಫ್ ಅದು ಕರೆಕ್ಟಾಗಿ ಬಂತಂದರೆ ಸೊ ಅವಕಾಡೋದು ನೆಕ್ಸ್ಟ್.
ಹ್ಞೂ ಹ್ಞೂ. ಹತ್ತಿ ಸರ್ ಈ ವರ್ಷ?
ಹಾಂ, ಹತ್ತಿತ್ತು ಸರ್ ಈ ಸಲ.
ಹಾಂ ಹಾಂ. ಇವಾಗ ಏನಿಲ್ಲ.
ಈಗಿಲ್ಲ ಸರ್, ಮುಗೀತು ಈಗ ಸೀಸನ್. ಈಗ
ಹಾಂ ಹಾಂ. ಈಗ ನೆಕ್ಸ್ಟ್ ಯಾವಾಗ ಬ್ಯಾಸ್ಗೆಗೆ ಬರ್ತಾವೆ ಸರ್?
ಬೇಸಿಗೆ ಬರುತ್ತೆ. ಜೋಳ ಹಾಕಿದ್ವಿ ಸರ್ ನಾವು.
ಏನು ಜೋಳ ಅಂತಾರೆ ಸರ್ ಇದಕ್ಕೆ?
ಚಿನ್ನಿ ಜೋಳ ಬರುತ್ತಲ್ಲ ಸರ್ ರೊಟ್ಟಿಯಲ್ಲಿ, ಅದು ಜೋಳ ಇದೆ.
ಹಾಂ ಹಾಂ ಹಾಂ. ಅಚ್ಚಾ, ಜೋಳ ಅಂತೇಳಿ ಅಂತಾರಲ್ಲ, ಅದು ಆಗಲ್ಲ.
ಅದು ಅಲ್ಲ, ಆದರೆ ಸ್ವಲ್ಪ ಕ್ಲೈಮೇಟ್ ಪ್ರಾಬ್ಲಮಿಂದ ಇದು ಫೇಲ್ ಆಗಿದೆ.
ಅಚ್ಚಾ. ಹ್ಞೂ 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 ಹ್ಞೂ.
ಸೊ ಇದು ಫೇಲ್ ಆಗಿದೆ ಅಂದರೆ ನಮ್ಗೆ ಕಾಳು ಬರಲ್ಲ, ಆದರೆ ನಮ್ಮ ಹಸುಗಳಿಗೆ ತಿನ್ನೋಕ್ಕೆಲ್ಲ ಆಗ್ಬಿಡುತ್ತೆ.
ಕಾಳು ಬರಲ್ಲ. ಅಚ್ಚಾ ಅಚ್ಚಾ ಅಚ್ಚಾ. ಒನ್ಲಿ ಹಸುಗಳಿಗೆ ಬರ್ತದೆ, ಇಲ್ಲಾಂದ್ರೆ ಕಾಳು ಬರ್ತಿದ್ವು.
ಬರುತ್ತೆ, ಇಲ್ಲ ಕಾಳುನೂ ಬರುತ್ತೆ ಸರ್ ಇದರಿಂದ.
ಹ್ಞೂ.
ಈ ಪ್ಲಾಟ್ ಪೂರ ಜೋಳ ಹಾಕಿದ್ವಿ.
ಎಷ್ಟು ಎಕರೆ ಸರ್ ಇಲ್ಲಿ ಟೋಟಲ್?
ಇದು ಟೋಟಲ್ ಸರ್ ನಮ್ಗೆ ಬಂದ್ಬಿಟ್ಟು 12 ಎಕರೆ.
12 ಎಕರೆ. ಅಂದ್ರೆ ನೀರಾವರಿ ಎಷ್ಟದ ಸರ್? ಖಾಲಿ ಜಮೀನು ಎಷ್ಟದ?
ನೀರಾವರಿ ಅನ್ನೋದು ಇಲ್ಲಿ ನಾವು ಬೋರ್ ಇದೆ ನಮ್ಮಲ್ಲಿ.
ಇದು ಜವಾರಿ.
ಎಸ್, ಹಾಂ, ಇದು ಜವಾರಿ ಬರುತ್ತೆ. ಇವಾಗ ಇದು ಚೆಂಡು ಹೂವು ಹಾಕಿದ್ದೀವಿ.
ಹಾಂ ಹಾಂ.
ನಿನ್ನೆನೇ ಪ್ಲಾಂಟೇಶನ್ ಆಗಿದೆ ಸರ್ ಎಲ್ಲ ಇದು.
ಇದು ಎಷ್ಟು ದಿನದಾಗ ಬರ್ತದೆ ಸರ್?
ಇದು ಅಪ್ ಟು ಈಗ ಇದು ಯಾವ ಥರ ಮಾಡ್ತೇವೆ ಅಂದರೆ ದಸರಾ ದೀಪಾವಳಿಗೆ ನಮ್ಮಲ್ಲಿ ಹೂವು ಬರುತ್ತೆ, ಇಲ್ಲಿ ಪೆರಡಲ್ಲಿ ಬರುತ್ತೆ.
ಅಚ್ಚಾ, ದೀಪಾವಳಿ ಪೀರಿಯಡ್ದಾಗ ಬರಪ್ಲೆ ಮಾಡ್ತೀವಿ.
ಆ ಟೈಪ್ ಮಾಡಿದ್ದೀವಿ ಸರ್.
ಹ್ಞೂ
ಈಗ ಒಂದು ಸೈಡೆಲ್ಲ ಮತ್ತೆ ಸೊಪ್ಪು ಮೆಂತೆ ಅವೆಲ್ಲ ಹಾಕ್ತೇವೆ,
ಹ್ಞೂ ಹ್ಞೂ. ಸೈಡ್ದಿಂದ ಎಲ್ಲ ನೀರು ವೇಸ್ಟ್ ಆಗ್ಬಾರ್ದು, ಜಮೀನು ವೇಸ್ಟ್ ಆಗ್ಬಾರ್ದು.
ಸೈಡ್ದಿಂದ ಹಾಕ್ಬೇಕು. ಹಾಂ, Yes sir.
ಇದೇನು ಗಿಡ ಸರ್?
ಇದು ನೀಲ್ಕಾಯಿ ಗಿಡ ಸರ್, ಜಾಮೂನ್ಕಾಯಿ ಅಂತೀವಲ್ಲ, ಕಾಲ ಜಾಮೂನ್.
ನೀಲ್ಕಾಯಿ. ನೀಲ್ಕಾಯಿ, ಜಾಮೂನ್ಕಾಯಿ, ಕಾಲಾ ಜಾಮೂನ್. ಸರ್, ಪ್ರೊಡಕ್ಷನ್ ಚಾಲು ಆಗ್ಯಾವ ಸರ್ ಇವು?
ಇಲ್ಲ ಸರ್, ಇನ್ನೂ ಇಲ್ಲ, ಇನ್ನೂ ಟೈಮ್ ಬೇಕು.
ಇನ್ನೂ ಟೈಮ್ ಬೇಕು ರೀ. ಹ್ಞೂ ಹ್ಞೂ.
ಸೀತಾಫಲದ ಆಗಿದೆ, ಸೀತಾಫಲ ಸ್ಟಾರ್ಟ್ ಆಗಿದೆ, ಪೇರು ಸ್ಟಾರ್ಟ್ ಆಗಿದೆ, ರಾಮಫಲ ಸ್ಟಾರ್ಟ್ ಆಗಿದೆ, ಲಕ್ಷ್ಮಣ ಫಲ ಆಗಿದೆ.
ಹಾಂ. ಹ್ಞೂ ಹ್ಞೂ. ಸೀತಾಫಲ ಎಷ್ಟು ಹಾಕಿರಿ ಸರ್? ಇದು ಎಷ್ಟು ಲ್ಯಾಂಡ್ ಟೋಟಲ್ ಇಲ್ಲಿ?
ಇದು ಸರ್ ಬಂದ್ಬಿಟ್ಟು 3 ಏಕರ್ 10 ಗುಂಟ ಇದೆ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಕಂಬೈನ್ಡ್ ಪ್ಲಾಂಟೇಶನ್ ಇದೆ.
ಹ್ಞೂ ಹ್ಞೂ
ನಮ್ಮಲ್ಲಿ ಸೀತಾಫಲ ಇದೆ, ಚಿಕ್ಕು ಇದೆ, ಆಮೇಲೆ ಆಚೆ ಕಡೆ ಹೋದರೆ ನೀವು ಪೇರುಕಾಯಿ ಇದೆ, ಮಾವಿನ ಹಣ್ಣಿದೆ.
ಹ್ಞೂ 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 ಹ್ಞೂ
ಮಾವಿನ ಹಣ್ಣಲ್ಲಿ ಕೂಡ ಕೇಸರ್ ಇದೆ, ಪೈರಿ ಇದೆ ಸರ್, ದೇವಗಡದ ಆಪೂಸ್ ಇದೆ.
ಹ್ಞೂ ಹ್ಞೂ.
ಅವು ಕೂಡ ಪ್ಲಾಂಟೇಶನ್ ಮಾಡಿದ್ದೀವಿ ಸರ್ ಎಲ್ಲ.
ಎಷ್ಟು ವರ್ಷ ಆಯ್ತು ಸರ್ ಇವು ಪ್ಲಾಂಟೇಶನ್ ಮಾಡಿ?
ಇದು 6th year running ಇದೆ ಸರ್. ಈ ವರ್ಷ ನಾವು ಕಾಯಿ ತೊಗೊಂಡಿದ್ದೀವಿ ಮಾವಿನ ಹಣ್ಣದ್ದು.
ಅಚ್ಚಾ ಅಚ್ಚಾ, ಹಣ್ಣು ಆಲ್ರೆಡಿ ಬರ್ಲಕ್ಕೆ ಚಾಲು ಆಗ್ಯಾವ.
ಹಣ್ಣು ಆಲ್ರೆಡಿ ಬಂದು ಈ ವರ್ಷ ಸ್ಟಾರ್ಟ್ ಆಗಿದೆ ಸರ್ ಬರೋದು.
ಹ್ಞೂ ಹ್ಞೂ.
ಆಮೇಲೆ ನಮ್ಮಲ್ಲಿ ತಿಪ್ಪಿ ಗೊಬ್ಬರನೇ ಯೂಸ್ ಮಾಡೋದು, ರಾಸಾಯನಿಕವಾಗಿ.
ಅಚ್ಚಾ, ರಾಸಾಯನಿಕ ಕಂಪ್ಲೀಟ್. ಹ್ಞೂ ಹ್ಞೂ.
ಕೆಮಿಕಲೈಸೇಷನ್ ಮತ್ತೆ ನಮ್ಮಲ್ಲಿ ಇಲ್ಲ.
ಏನಿದ್ರು ತಿಪ್ಪೆ ಗೊಬ್ಬರದಿಂದ
ತಿಪ್ಪೆ ಗೊಬ್ಬರದಲ್ಲಿ ಆಗತ್ತೆ ಸರ್. ಈ ಕಡೆ ಎಲ್ಲ ಮೆಕ್ಕೆಜೋಳ ಹಾಕಿದೀವಿ ಈಗ.
ಇದು ಮೆಕ್ಕೆಜೋಳ ಸರ್.
ಮೆಕ್ಕೆಜೋಳ ಹಾಕಿದೀವಿ.
ಹ್ಞೂ ಹ್ಞೂ.
ಇದು ಕಂಪ್ಲೀಟ್ 2 ಎಕರೆ ಇದೆ.
ಸರ್, ಇಲ್ಲಿ ಇಷ್ಟೆಲ್ಲ ಮೇಂಟೈನ್ ಮಾಡೋಕೆ ಎಷ್ಟು ಜನ ವರ್ಕರ್ಸ್ ಇದಾರೆ ಸರ್ ನಿಮ್ಮ ಹತ್ರ?
ಸರ್, ಇವಾಗ ನಮ್ಮ ಹತ್ರ ನೋಡಿ, ಇಬ್ರು ಫಿಮೇಲ್ ಇದ್ದಾರೆ, ಆಮೇಲೆ ಮೂರು ಜನ ಮೇಲ್ ಇದ್ದಾರೆ.
ಹ್ಞೂ. ಅಚ್ಚಾ.
ಐದು ಜನ ಇರ್ತಾರೆ, ಪ್ಲಸ್ ನಾವು ಇರ್ತೀವಿ.
ಹ್ಞೂ ಹ್ಞೂ
ನಾವು ಕೂಡ ಇದೇ ಮಾಡ್ತಾ ಇರ್ತೀವಿ ಇಲ್ಲಿ.
ಹ್ಞೂ. ಇದು ಚೆಂಡು ಹೂವು ಯಾವಾಗ ಸರ್ ಇವತ್ತು ಹಾಕಿದ್ದೇನು?
ಇದು ಇವತ್ತೇ ಪ್ಲಾಂಟೇಶನ್ ಆಗಿರೋದು ಸರ್ ಇದು. ಇವತ್ತೇ ಆಗಿರೋದು ಸರ್.
ಹ್ಞೂ ಹ್ಞೂ. ಇವು ಎಲ್ಲಿಂದ ತಂದಿರಿ ಸರ್? ಎಷ್ಟಕ್ಕೊಂದು ಇವು?
ಸರ್, ನರ್ಸರೀಸಿಂದ ತರ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ನರ್ಸರಿಯಿಂದ ಟ್ರೀ ವೈಸ್ ಟ್ರೀ ತೊಗೊಂಬರ್ತಾ ಇರ್ತೀವಿ.
ಹ್ಞೂ ಹ್ಞೂ
ಇವಾಗ ನಾವು ಈಗ ಪ್ಲಾಂಟೇಶನ್ ಆಗಿರೋದು ಟೋಟಲ್ 2500 ಸರ್. ಈಗ 2500 ಹಾಕಿದ್ದೀವಿ.
ಹ್ಞೂ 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 ಹ್ಞೂ.
ಇನ್ನೂ 2000 ತಂದು ಹಾಕ್ತಾ ಇದ್ದೀವಿ ಮತ್ತೆ.
ದಸರಾ ದೀಪಾವಳಿವರೆಗೆ ಹೂವು ಬಂದ್ಬಿಡ್ತದೆ ಬಂದ್ಬಿಡ್ತದೆ.
ಹೂವು ಬಂದ್ಬಿಡುತ್ತೆ ಸರ್ ಅದು. ಈ ಕಡೆದೆಲ್ಲ ಕಂಪ್ಲೀಟ್ ಮಾವಿನ ಹಣ್ಣು ಸರ್.
ಇದು ಮಾವಿನ ಹಣ್ಣು.
ಎಲ್ಲ ಮಾವಿನ ಹಣ್ಣು.
ಹ್ಞೂ ಹ್ಞೂ. ಸರಿ, ಮಾವಿನ ಹಣ್ಣು ಮಧ್ಯದಲ್ಲಿ ಮತ್ತೆ ಏನಾರ ಹಾಕ್ತೀರಾ ಸರ್ ಇದ್ರಾಗ?
ಮಧ್ಯದಲ್ಲಿ ಹಾಕೋ ಪ್ಲಾನಿಂಗ್ ಇದೆ ಸರ್.
ಹಾಂ.
ಬಟ್ ಇವಾಗ ಈ ಸಲ ಕಾಯಿ ಬಂದಿದೆಲ್ಲ ಸೊ ನಾವು ಇದ್ರ ಬಗ್ಗೆ ಈಗ ನಾವು ನೆಕ್ಸ್ಟ್ ಯೋಚನೆ ಮಾಡ್ತೀವಿ ಇಲ್ಲಿ ಏನು ಮಾಡ್ಬೇಕಂತ.
ಅಚ್ಚಾ. ಹ್ಞೂ ಹ್ಞೂ. ಇನ್ನು ಒಳಗಡೆ ಏನೋ ಸರ್ ಗಿಡಗಳು ಕಂಪ್ಲೀಟ್ ಎಲ್ಲ ಫ್ರೂಟ್ ಹಾಕಿರಿ?
ಫ್ರೂಟ್ಸ್ ಹಾಕಿದ್ದೀವಿ ಸರ್. ಮೋಸಂಬಿ ಕೂಡ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಮೋಸಂಬಿ ಕೂಡ ಬಂದಿತ್ತು ಸರ್ ಈ ಸಲ. ಒಂದು ಗಿಡಕ್ಕೆ ಒಂದು ಫಸ್ಟ್ ಒಂದು 40-50 ಕಾಯಿ ಹತ್ತಿದ್ದು, ನಾಲ್ಕು ಗಿಡ ಕೂಡಿ.
ಹ್ಞೂ ಹ್ಞೂ.
ಇದೆಲ್ಲ ಮಾವಿನ ಹಣ್ಣು ಸರ್ ಕಂಪ್ಲೀಟ್.
ಈ ಜವಾರಿನೇ ಸರ್?
ಜವಾರಿದಾಗೆ ಬರುತ್ತೆ ಸರ್ ಇದು. ಬಟ್ ರೆಡ್ ಬರಲ್ಲ, ರೆಡ್ ಗಾವ ಅಂತೀವಲ್ಲ, ಅದು ಅಲ್ಲ ಅದು.
ಜವಾರಿದಾಗೆ ಬರ್ತದೆ. ಹಾಂ ಹಾಂ. ಹೆಚ್ಚು ಯಾವ ಗಿಡಗಳು ಸರ್ ಇಲ್ಲಿ? ಇದು ಸಪೋಟ.
ಮಾವಿನ ಹಣ್ಣು ಸರ್. ಮಾವಿನ ಹಣ್ಣು ಕೂಡ ಇದೆ ಸರ್. ನಮ್ಮದು ಬೇಸ್ ಚಿಕ್ಕು.
ಇದು ಸಪೋಟ ಅಲ್ಲ ಸರ್? ಚಿಕ್ಕು.
ಇದು ಚಿಕ್ಕು ಕಟ್ಕೊಂಡು ನೋಡಿ, ಖಾಲಿ ಆಗ್ತಾ ಇದೆ ಈಗ.
ಹ್ಞೂ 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 ಹ್ಞೂ
ಮಾವಿನ ಹಣ್ಣದ ಮೇನ್ ಅಂದರೆ ಕಾಜು ಇದೆ ಸರ್.
ಹ್ಞೂ ಹ್ಞೂ.
ಈ ಸಲ ಬಂದಿದ್ದು ಒಂದೇ ಒಂದು ನಾಲ್ಕೈದು ಕಾಯಿ ಬಂದಿದ್ದು. ಕಾಜು.
ಏನಾಗಿದೆ ಸರ್?
ಸರ್, ಆ್ಯಪಲ್ ಒಂದೆರಡು ಹಾಕಿದೀವಿ ಸರ್.
ಸರ್, ಇಷ್ಟೆಲ್ಲ ನೀವು ಕಾರಣಕ್ಕೆ ಬಿತ್ತನೆ ಹಾಕೋದಾಗಿತ್ತಲ್ಲ, ಏನು ಟೆಸ್ಟಿಂಗ್ ಮಾಡಾಕ ಈ ಭೂಮಿಗೆ ಬೆಳೀತದೆ? ವಾಟರ್ ಟೆಸ್ಟ್ ಚೇಂಜ್ ಇರ್ತದೆ.
ಜಸ್ಟ್ ವಾಟರ್ ಟೇಸ್ಟ್ ಚೇಂಜ್ ಇರುತ್ತೆ. ಅದರ ಒಳಗಡೆ ಇರುವಂಥ ಮಿನರಲ್ಸ್ ಮತ್ತೆ ಇದು ಏನಿದೆ ಅಲ್ಲ ಸಿಂಗಾಪುರ್ ಕೋಕೋನಟ್, ಅದು ಸ್ವಲ್ಪ ನಮ್ಮದು ಈ ಕೋಕೋನಟ್ಗಿಂತ ಜಾಸ್ತಿ ಚಲೋ ಬರುತ್ತೆ.
ಹಾಂ ಹಾಂ. ಹ್ಞೂ. ಜಾಸ್ತಿ ಬರ್ತದೆ.
ಫೈಬರ್ ಆ್ಯಂಡ್ ಮಿನರಲ್ ಜಾಸ್ತಿ ಬರುತ್ತೆ.
ಇದು ಹಚ್ಚಿ ಎಷ್ಟು ವರ್ಷ ಸರ್?
ಇದು 7 ಇಯರ್ಸ್ ಆಯ್ತು ಸರ್ ಈಗ.
7 ಇಯರ್ಸ್.
ಇದು ಬಂದ್ಬಿಟ್ಟು ವಾಟರ್ ಆ್ಯಪಲ್.
ಹ್ಞೂ, ಅದು ವಾಟರ್ ಆ್ಯಪಲ್.
ಇದು ವಾಟರ್ ಆ್ಯಪಲ್ ಕೂಡ ಒಂದು ಹಚ್ಚಿದ್ದೀವಿ.
ಹ್ಞೂ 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 ಹ್ಞೂ
ಬರುತ್ತೋ ಇಲ್ಲ ಅಂತ ಗ್ಯಾರಂಟಿ ಇರಲಿಲ್ಲ, ಇವಾಗ ಬಂದಿದೆ.
ಹ್ಞೂ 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 ಹ್ಞೂ.
ಸೊ ನೆಕ್ಸ್ಟ್ ಇದರದ್ದು ಬಗ್ಗೆನೂ ತಂದು ಹಚ್ತಾ ಇದ್ದೀವಿ.
ಮತ್ತೊಂದು ಹಚ್ಬೇಕು. ಹ್ಞೂ ಹ್ಞೂ
ಬಿಜಾಪುರಿಂದ ಅಂದರೆ heart of the city Gandhi ಚೌಕಿಂದ 14 kilometres ಇದೆ.
ಹ್ಞೂ ಹ್ಞೂ
ಬಿಜಾಪುರ ಉಮದಿ ಹೈವೇಗೆ ಬಂದ್ರೆ ಅರಕೇರಿ LT2 ಅಂತ ಹೇಳಿದ್ರೆ ಅಲ್ಲಿ ಬಂದರೆ ನಿಮಗೆ ಅಪ್ಪೆ ನೇಚರ್ ಹೋಮ್ ಸ್ಟೇ ಅಂದ್ರೆ ಇಲ್ಲೇ ಅಡ್ರೆಸ್ ಕೊಡ್ತಾರೆ ಸರ್ ಎಲ್ಲರೂ.
ಹ್ಞೂ ಹ್ಞೂ.
ನಿಮ್ಮ ವ್ಯೂವರ್ಸ್ಗೆ ನಾವು ಲೊಕೇಶನ್ ಶೇರ್ ಮಾಡ್ತೀವಿ.
ಆಯ್ತು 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 ಸರ್, ಭಾಳ thank you sir. ನಿಮ್ಮ ಒಳ್ಳೆಯದು ಸಮಯ ನಮಗೆ ಕೊಟ್ಟಿರಿ, ಭಾಳ ವಿಶೇಷಗಳು ಹೇಳ್ರಿ.
ಧನ್ಯವಾದ. Thank you sir, thank you very much.
ಓಕೆ, thank you, ಧನ್ಯವಾದ.